ನನ್ನ ಹೆಸರು ಮೆಹುಲ್. ನಾನು ಮೈಸೂರಲ್ಲಿ ಇಂಜಿನಿಯರಿಂಗ್ ಮಾಡಿದ್ದೀನಿ. ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿ ನಮಗೊಂದು ಪ್ರಾಜೆಕ್ಟ್ ಮಾಡಬೇಕಿತ್ತು. ಆ ಟೈಮ್ ಏನು ಮಾಡಬೇಕು ಅಂತ ಒಂದು ಡಿಸ್ಕಷನ್ ನಡೀತಾಯಿತ್ತು. ಆ ಟೈಮ್ ಮನೆ ಬರೋ ಟೈಮ್ ನಾನು ನೋಡಿದೆ, ನಾನು ಅಮ್ಮ ಪರಕೆ ಮಾಡಿ ಮಾಡ್ತಾಯಿದ್ರು. ಆಮೇಲೆ ಮಾಪಿಂಗ್ ಮಾಡೋಕ್ಕೆ ಒಂದು ಹಳೆ ಮಾಪ್ ಯೂಸ್ ಮಾಡ್ತಾಯಿದ್ರು. ಅಲ್ಲಲ್ಲಿ ಸುಮಾರು ಆ ಮಾಪಲ್ಲಿ ಸುಮಾರು ಹಿಂಸೆ ಇತ್ತು. ಒಂದು ದೊಡ್ಡ ಬಕೆಟ್ ಇತ್ತು, ಹತ್ತು ಕೆ ಜಿದು. ಅಮ್ಮಗೆ ಬ್ಯಾಕ್ ಪ್ರಾಬ್ಲಮ್ ಇದೆ, ಅದು ಎತ್ತೋದು, ಮನೆಯಲ್ಲಿ ಓಡಾಡೋದು, ಆಮೇಲೆ ನೀರಲ್ಲಿ ಮಾಪ್ ಹಾಕೋದು, ಆಮೇಲೆ ಒಣಗ್ಸೋದು ತುಂಬ ಕಷ್ಟ ಇತ್ತು. ಅದು ನೋಡಿ ನಂಗೆ ಅನಿಸ್ತು, ಏನೋ ಇದು ಮಾಡಬೇಕು, ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಯಾಕಂದರೆ ಬೇರೆಯವ್ರ ದೇಶದಲ್ಲಿ ಕ್ಲೀನಿಂಗ್ ಮಾಡೋಕ್ಕೆ ವ್ಯಾಕ್ಯೂಮ್ ಕ್ಲೀನರ್ ಇದೆ. ನಮ್ಮ ಇಂಡ್ಯಾದಲ್ಲಿ ಕಾರ್ಪೆಟ್ ಇಲ್ಲ, ಬರೀ ಹಾರ್ಡ್ ಫ್ಲೋರ್ ಇದೆ. ನಮಗೆ ಮಾಪಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಏನೋ ಒಂದು ಮಷಿನ್ ಕಂಡು ಕಂಡಿಡಬೇಕು ಅಂತ ಆಸೆ ಇತ್ತು. ಬೇರೆ ಕಡೆ ನೋಡಿದೆ, ಮಷಿನ್ ಎಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ಏನೋ ಒಂದು ಇಂಡಿಯಾಗೋಸ್ಕರ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದೆ. Engineering final year final year ಪ್ರಾಜೆಕ್ಟಲ್ಲಿ ಈ ಥರ ಒಂದು ಮಷಿನ್ ಆಮೇಲೆ ಮಾಡಿದ್ದೆ. ಎಲ್ಲ ಹೇಗೆಂದರೆ, ಒಂದು ಚಿಕ್ಕ ಬಾಟಲ್ ಇರುತ್ತೆ, ಫೈವ್ ಹಂಡ್ರೆಡ್ ಎಮ್ ಎಲ್ದು ಬಾಟಲ್ ಹಾಕ್ಬಿಟ್ಟು ಮಷಿನ್ ಆನ್ ಮಾಡಬೇಕು, ಮನೆಯಲ್ಲಿ ತೊಗೊಂಡು ಓಡಾಡಬೇಕು, ನಿಮ್ಮ ಕೆಲಸ ಆಗುತ್ತೆ ಅಂತ. ಇಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ಒಂದು ನಿಮ್ಮ ಬಕೆಟ್ ಹೋಗೋಯ್ತು, ನೀವು ಮಾಪ್ ಏನು ನೀರಲ್ಲಿ ಡಿಪ್ ಮಾಡೋದು ಏನೂ ಕೆಲಸ ಇರೋಲ್ಲ. ಆಮೇಲೆ ಈ ಇಡೀ ಮಾಪ್ ಒಂದು ಕೆ ಜಿದು ಇದೆ, ನೀವು ಆರಾಮಾಗಿ ಮಾಡ್ಬೋದು, ಏನು ಬ್ಯಾಕ್ ಪ್ರಾಬ್ಲಮ್ ಬರೋಲ್ಲ ನಿಮಗೆ. ಆಮೇಲೆ ಫೈವ್ ಮಿನಿಟ್ಸಲ್ಲಿ ನಿಮ್ಮ ಕೆಲಸ ಆಗುತ್ತೆ. ಈ ಥರ ಒಂದು ಡಿವೈಸ್ ಇರಬೇಕು ಅಂತ ಪ್ಲ್ಯಾನ್ ಇತ್ತು. ಇದು ಮಾಡಿದ ಟೈಮಲ್ಲಿ ನಮ್ಗೆ ಅನಿಸ್ತು, ಏನೇನು ಕಷ್ಟ ಇದೆ, ಯಾಕೆ ಬೇರೆಯವ್ರು ಯಾರು ಮಾಡಿಲ್ಲ ಅಂತ ನಂಗೆ ಅರ್ಥ ಆಯಿತು. ಆಮೇಲೆ ಈ ಇನ್ವೆನ್ಷನಲ್ಲಿ ಒಂದು ಟೆಕ್ನಾಲಜಿ ಮಾಡಿದ್ದೀವಿ ನಾವು, ಅಡ್ಯಾಪ್ಟಿವ್ ಟೆಕ್ನಾಲಜಿ ಅಂತ. ಈ ಟೆಕ್ನಾಲಜಿ ಫಸ್ಟ್ ಟೈಮ್ ಯಾರೋ ಒಂದು ಕಂಡುಹಿಡಿದಿದ್ದಾರೆ. ಅದಕ್ಕೆ ನಾವು ಪೇಟೆಂಟು ಫೈಲ್ ಮಾಡಿದ್ದೀವಿ. ಹೊಸದೇನಿದೆ ಅಂತ ಗೌರ್ಮೆಂಟ್ ಗ್ರ್ಯಾಂಟು ಕೊಟ್ಟಿದ್ದರು, ಇಪ್ಪತ್ತು ಲಕ್ಷ ಗ್ರ್ಯಾಂಟ್ ಕೊಟ್ಟರು. ಆಮೇಲೆ ಬ್ಯಾಂಗ್ಳೂರಲ್ಲಿ ಪ್ರೆಸೆಂಟೇಷನ್ ಮಾಡಿದ್ವಿ, ಅಲ್ಲಿ ಎಲ್ಲರಿಗೂ ಇಷ್ಟ ಆಯಿತು. ಆಮೇಲೆ ಅಲ್ಲಿ ನೋಡಿ ನಮಗೆ ಶಾರ್ಕ್ ಟ್ಯಾಂಕಲ್ಲಿ ಕರೆದ್ರು, ನೀವು ತೋರಿಸಿ ನೀವು ಏನು ಮಾಡಿದ್ದೀರಾ ಅಂತ. ಅಲ್ಲಿಂದ ನಾವು ಟಿ ವಿಯಲ್ಲಿ ಬಂದಿದ್ದೀವಿ. ಮೈಸೂರಲ್ಲಿ ಮೈಸೂರಿಂದ ಫಸ್ಟ್ ಸ್ಟಾರ್ಟಪ್ ಇದೆ ಇದು ಅಲ್ಲಿ ಹೋಗೋಕ್ಕೆ. ಆಮೇಲೆ ಸುಮಾರು ಇನ್ವೆಸ್ಟರ್ ಅವ್ರಿಗೆ ಇಷ್ಟ ಆಯಿತು ಇದ್ರ ಬಗ್ಗೆ, ಈ ಥರ ಏನೋ ಒಂದು ಇರಬೇಕು ಅಂತ ನಮ್ಮದು ಕಂಟ್ರಿಯಲ್ಲಿ. ಅವ್ರು ನಮ್ಮಲ್ಲಿ ಇನ್ವೆಸ್ಟ್ ಮಾಡಿ ಒಂದು ನಾಲ್ಕು ಎಂಟು ವರ್ಷ ಎಂಟು ತಿಂಗಳಾಗಿದೆ ನಾವು ಮಾರ್ಕೆಟಲ್ಲಿ ಇದ್ದೀವಿ, ಸೇಲ್ಸ್ ಮಾಡ್ತಾಯಿದ್ದೀವಿ. ಮೈಸೂರಿಂದ ಮೈಸೂರಲ್ಲಿ ಒಂದು ಚಿಕ್ಕ ಫ್ಯಾಕ್ಟ್ರಿ ಸೆಟಪ್ ಇಡೀ ಇಂಡ್ಯಾದಲ್ಲಿ ಇವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ನಮ್ಮ ಸ್ವಂತ ವೆಬ್ಸೈಟ್ ಇದೆ, ಸ್ಮಾರ್ಟ್ ಮಾಪ್ ಅಂತ. ಆಮೇಲೆ ಅಮೆಜಾನ್ನಲ್ಲಿ ಇದೆ, ಅಲ್ಲಿಂದ ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದಾರೆ.
ಸ್ಮಾ ಮಾಪ್ ಹೆಸರು ಸ್ಮಾರ್ಟ್ ಮಾಪ್ ಇದೆ. ಮೂರು ಸಾವಿರ ರೂಪಾಯಲ್ಲಿ ನಾವು ಮಾರ್ತಾಯಿದ್ದೀವಿ. ಬರೀ ಆನ್ಲೈನ್ ಮಾಡ್ತಾಯಿದ್ದೀವಿ ಇವಾಗ. ಆಮೇಲೆ ಪ್ರತಿ ತಿಂಗಳು ಐದುನೂರು ಮೇಲೆ ಸ್ಮಾರ್ಟ್ ಮಾಪ್ ನಾವು ಸೆಲ್ ಮಾಡ್ತಾಯಿದ್ದೀವಿ. ಇನ್ನೂ ನಾವು ಇನ್ನೂ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಹತ್ರ ಹೋಗಲಿಲ್ಲ. ಏನೇನಾಗ್ತಿದೆ ಎಲ್ಲ ನ್ಯಾಚುರಲಿ ನಮ್ಮ ವೆಬ್ಸೈಟಿಂದ ಆಗ್ತಿದೆ. ಆಮೇಲೆ ಶಾರ್ಕ್ ಟ್ಯಾಂಕ್ ಎಪಿಸೋಡ್ ಸುಮಾರು ನಾರ್ತ್ ಇಂಡಿಯಲ್ಲಿ ಅವ್ರಿಗೆ ಅವ್ರು ಆರ್ಡರ್ ಮಾಡ್ತಾಯಿದ್ದಾರೆ. ನಾವು ಪ್ರಚಾರ ಎಲ್ಲರಿಗಿಂತ ದೊಡ್ಡ ಪ್ಲ್ಯಾಟ್ಫಾರ್ಮ್ ಅಂದರೆ ಶಾರ್ಕ್ ಟ್ಯಾಂಕ್. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಇಡೀ ಇಂಡಿಯಾ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಆಮೇಲೆ ಇನ್ಫೋಸಿಸಲ್ಲಿ ಪ್ರಚಾರ ಮಾಡಿದ್ದೀವಿ, ಬ್ಯಾಂಗ್ಳೂರ್ ಟೆಕ್ ಸಮಿಟಲ್ಲಿ ಪ್ರಚಾರ ಮಾಡಿದ್ದೀವಿ, ಸಿ ಐ ಎ ಇವೆಂಟಲ್ಲಿ ಪ್ರಚಾರ ಮಾಡಿದ್ದೀವಿ. ಅಷ್ಟೇ, ಇಲ್ಲಿ ಈ ಈ ನಾಲ್ಕು ನಾಲ್ಕೈದು ಜಾಗದಲ್ಲಿ ನಾವು ಪ್ರಚಾರ ಮಾಡಿದ್ದೀವಿ. ಹ್ಞೂ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ. ಇವಾಗ ಏನಂದ್ರೆ ನಾನು ನೋಡಿದ್ದೀನಿ, ನಾವು ನಮ್ಮಮ್ಮ ಯೂಸ್ ಮಾಡಿ ಅವ್ರ ಫ್ರೆಂಡ್ಸ್ಗೆ ಇಷ್ಟ ಆಯಿತು, ಅವ್ರ ಫ್ರೆಂಡ್ಸ್ ಯೂಸ್ ಮಾಡ್ತಿದ್ದಾರೆ, ಅವ್ರ ಫ್ರೆಂಡ್ಸ್ಗೆ ಇಷ್ಟ ಆಯಿತು, ಅವ್ರ ಫ್ರೆಂಡ್ಸ್ ನಂಗೆ ಆರ್ಡರ್ ಮಾಡ್ತಿದ್ದಾರೆ. ಸೊ ನಾನು ನೋಡಿದ್ದೀನಿ ವರ್ಡ್ ಆಫ್ ಮೌತ್ ತುಂಬ ಚೆನ್ನಾಗಿದೆ. ಎಲ್ಲರೂ ಸ್ಪೆಷಲಿ ಲೇಡೀಸ್ ಅವ್ರು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸೊ ಆಗಿಂದ ನಮ್ಮ ಮಾರ್ಕೆಟಿಂಗ್ ಆಗ್ತಾಯಿದೆ. ಆ್ಯಕ್ಚುಲಿ ಒಂದು ಐನೂರು ಮೇಲೆ ಏನೋ ಸೇಲ್ ಆಗಿದೆ ಮೈಸೂರಲ್ಲಿ. ಮೈಸೂರಿಗಿಂತ ಜಾಸ್ತಿ ನಮ್ಮ ಮುಂಬೈ ಆಮೇಲೆ ಬ್ಯಾಂಗ್ಳೂರ್ ಮಾರ್ಕೆಟ್ ಸ್ಟ್ರಾಂಗ್ ಇದೆ. ಅಲ್ಲಿ ಸುಮಾರು ಸೇಲ್ಸ್ ಆಗಿದೆ.
ನನಗೆ ಇವರು ಮೆಹುಲ್ ಅವರು ಕಾಲೇಜಿಂದ ಪ್ರೊಜೆಕ್ಟ್ ಕೊಟ್ಟಾಗ ಅವರು ಒಂದು ಸ್ಮಾರ್ಟ್ ಮಾಪ್ ಅಂತ ಒಂದು ಮಾಡಿದ್ದಾರೆ. ಇವರು ಸ್ಮಾರ್ಟ್ ಮಾಪ್ ಮಾಡಿದಾಗ ನನಗೆ ಕೇಳಿದೆ, ಇದೇನಪ್ಪ ಮಾಡ್ತಾ ಇದೀಯ ಅಂತ. ಆಗ ಅವ್ರದ್ದು ಪ್ರಾಡಕ್ಟ್ ಮಾಡಿದ ನಂತರ ಮನೇಲಿ ಯೂಸ್ ಮಾಡುವಾಗ ಗೊತ್ತಾಯಿತು, ಇದು ಲೇಡೀಸ್ಗೆ ಎಷ್ಟು ಉಪಯೋಗ ಆಗುವಂಥ ಪದಾರ್ಥ ಅಂತ. ಈಗಿನ ಕಾಲದಲ್ಲಿ ಸುಮಾರು ಜನ ನ್ಯೂಕ್ಲಿಯರ್ ಫ್ಯಾಮಿಲಿ, ಮನೆಯಲ್ಲಿ ಕೆಲಸ ಮಾಡೋರು ಎಲ್ಲ ಇರಲ್ಲ. ಮತ್ತು ಅವರೆಲ್ಲ ಈಗ ಬಗ್ಬಿಟ್ಟು ನೆಲದಲ್ಲೇ ಕೂತ್ಕೊಂಡೇ ಎಲ್ಲ ಮಾಪ್ ಮಾಡಬೇಕಾಗ್ತಾ ಇತ್ತು. ಈಗ ಆರಾಮಾಗಿ ಅವರು ಒಂದು ಟ್ರಾಲಿನ ರನ್ ಮಾಡೋ ಥರ ಆರಾಮಾಗಿ ಮಾಡ್ಕೊ ಇದು ಮಾಪ್ ಮಾಡ್ಬೋದು ಮನೇಲಿ. ಮತ್ತು ಒಂದು ನೀರು ಏನು ಜಾಸ್ತಿ ಅವಶ್ಯಕತೆ ಬರಲ್ಲ, ಬಕೆಟ್ ಕ್ಯಾರಿ ಮಾಡೋಕ್ಕೆ ಅವಶ್ಯಕತೆ ಇರಲ್ಲ ಇದು. ಮತ್ತು ಇದು ಒಂದು ಐದು ಹತ್ತು ನಿಮಿಷದಲ್ಲಿ ಒಂದು ಎರಡು ಸಾವಿರ ಸ್ಕ್ವೇರ್ ಫೀಟ್ ಅಷ್ಟು ಮನೆಯನ್ನು ಕ್ಲೀನ್ ಮಾಡ್ಕೋಬೋದು.